ಎಲ್ರಿಗೂ ನಮಸ್ಕಾರ. ನೋಡಿ, ನಮ್ಮದು ಹನ್ನೆರಡನೇ ತಾರೀಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮೆಡಿಕಲ್ ಶುರುವಾಗಿತ್ತು. ಅದು ಮುಗಿಯೋದ್ರೊಳಗೆ ಇವತ್ತು ಹದಿನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮೂರು ದಿನ ಮೆಡಿಕಲ್ಗೆ ಚೆಕಪ್ ಮಾಡಬೇಕಾಗಿ ಬಂತು. ಏನೇನು ಚೆಕ್ ಮಾಡಿದ್ರು, ಯಾವ ರೀತಿ ಚೆಕ್ ಮಾಡಿದ್ರು, ನಿನ್ನೆ ಪೂರ ಬಾಡಿ ಹೆಲ್ತ್ ಚೆಕಪ್ ಇತ್ತು ನಮ್ಮದು. ಸೊ ಅದನ್ನು ಯಾವ ರೀತಿ ಚೆಕ್ ಮಾಡಿದ್ರು ಅಂತೇಳಿ ಫುಲ್ ನಾನು ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ನಿನ್ನೆ ಮಾಡಿದ ಒಂದೇ ವಿಡಿಯೋನ ಮೂರು ಮೂರು ಸಾವಿರದ ಎಂಟುನೂರು ಒಂದು ವಿಡಿಯೋ ನೋಡಿದ್ದೀರಾ, ಇನ್ನೊಂದು ಎರಡು ಸಾವಿರ ಎರಡು ಸಾವಿರ ಜಾಸ್ತಿ ಹೋಗಿದೆ, ಕನಿಷ್ಠ ಅಂದರೂ ಹತ್ತು ಸಾವಿರ ಜನ ನೋಡಿದ್ದೀರಾ ಎಲ್ಲ ವಿಡಿಯೋ ಸೇರಿ. ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು ಮುನ್ನೂರ ಇಪ್ಪತ್ತು ಜನ ಮಾತ್ರ. ಮೊದಲೇ ನೂರಿತ್ತು, ಈಗ ನಾಲ್ಕುನೂರ ಇಪ್ಪತ್ತು ಜನ ಆಗಿದ್ದಾರೆ. ನೀವೇ ನಮಗೆ ದುಡ್ಡು ಕೊಡೋದು ಬೇಡ, ಜಸ್ಟ್ ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಕು. ನಾವೇನು ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಕಮೆಂಟ್ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ, ವಿಡಿಯೋ ತುಂಬ ಚೆನ್ನಾಗಿ ಬರ್ತಾ ಇದೆ, ನಿಮ್ಮಿಂದ ತುಂಬ ಹೆಲ್ಪ್ ಆಗ್ತಾ ಇದೆ ಅಂತೇಳಿ ಕಮೆಂಟ್ ಸೆಕ್ಷನ್ ನಿಜ ನನಗೆ ಕಮೆಂಟ್ ನೋಡಿ ಭಾಳ ಖುಷಿ ಅನಿಸ್ತು. ಎಂಥ ಒಳ್ಳೆ ಒಳ್ಳೆ ಕಮೆಂಟ್ ಮಾಡಿದಾರೆ ಅಂದ್ರೆ ಭಾಳ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. ಸರಿ, ಹಾಗಿದ್ರೆ ನಾನು ನಿಮಗೆ ನಿನ್ನೆ ಏನೇ ಮೆಡಿಕಲ್ ಆಯಿತು, ಡೇ ಟು ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಯಾವ ರೀತಿಯಾಗಿ ಮೆಡಿಕಲ್ ನಡೀತು ಫುಲ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ನಿಮ್ಗೆ ಯಾವುದೇ ರೀತಿ ಡೌಟ್ ಬರಲ್ಲ. ಹಾಗೆ six by six six by nine ಯಾರಿಗೆ ಪ್ರಾಬ್ಲಮ್ ಇದೆ, ಯಾವ ಚಾರ್ಟ್ ಕೇಳ್ತಾರೆ, ಆ ಚಾರ್ಟನ್ನು ನಿಮಗೆ ಸ್ಕ್ರೀನ್ ಮೇಲೆ ಕೂಡ ಹಾಕ್ತೀನಿ. ಅದೇ ಚಾರ್ಟ್ ನಿಮಗೆ ಯಾರು ಕಾಣ್ತಾ ಇಲ್ಲ ಅಂದ್ರೆ ಭಯಪಟ್ಟು ಹಾಕಿ ಕೂಡ ಹೋಗ್ಬೋದು. ಆ್ಯಂಡ್ ಕಲರ್ ವಿಷನ್ ಟೆಸ್ಟ್ ಯಾರಿಗೆ ಪ್ರಾಬ್ಲಮ್ ಇದೆ, ಸೊ ಅದನ್ನೇ ಯಾವ ರೀತಿಯಾಗಿ ಚೆಕ್ ಮಾಡಿದ್ರು ಫುಲ್ ಡೀಟೇಲ್ ಆದ ಮಾಹಿತಿಯನ್ನು ನಾನು ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ಇನ್ನೊಂದು ಸಾರಿ ಹೇಳ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಎಷ್ಟೊಂದು ಜನ ವಿಡಿಯೋ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ವಿಡಿಯೋ ಮಾಡ್ಲಿಕ್ಕೆ ನನಗೊಂಥರ ಏನೋ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಕಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡ್ತೀರಾ. ಸರಿ, ನಮ್ಮದು ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮೆಡಿಕಲ್ ಶುರುವಾಗಿತ್ತು. ಅವತ್ತು ನಾವು ಟೋಟಲ್ ಆಗಿ ಎಪ್ಪತ್ತ್ಮೂರು ಜನ, ಅರವತ್ತೆಂಟು ಜನ ಅದರಲ್ಲಿ ನಾರ್ಮಲ್ ಆಗಿ ನಾವು ಹುಡುಗರಿದ್ವಿ. ಇನ್ನೇ ಉಳಿದಿರೋ ಐದು ಜನ ಏನಿದ್ರು ಎಕ್ಸ್ ಸರ್ವಿಸ್ ಮ್ಯಾನ್ಗಳಿದ್ರು. ಮತ್ತೆ ಐದು ಜನರನ್ನ ಡೊಮೆಸಿಯಲ್ ಸರ್ಟಿಫಿಕೇಟ್ ಫೇಕ್ ಮಾಡಿಸ್ಕೊಂಡ್ ಬಂದಿದ್ದಕ್ಕೆ ರಿಜೆಕ್ಟ್ ಕೂಡ ಮಾಡಿದ್ರು ಅಂತ ನಾನು ಹೇಳಿದೆ. ಅವ್ರನ್ನ ವಾಪಸ್ ಕರ್ಕೊಳ್ಳಿಲ್ಲ. ನಾವು ಉಳಿದಿರೋದು ಎಷ್ಟು, ಅರವತ್ತೆಂಟು ಪ್ಲಸ್ ಒಂದು ಐದು, ಎಪ್ಪತ್ತ್ಮೂರು ಜನ ಇದ್ವಿ. ಆ್ಯಂಡ್ ಲೇಡೀಸ್ ಇಪ್ಪತ್ತೈದು ಜನ ಇದ್ರು. ಹನ್ನೆರಡು ತಾರೀಕು ಏನು ಮಾಡಿದ್ರು, ನಮ್ಮದು ಮೆಡಿಕಲ್ನ ಚೆಕಪ್ ಮಾಡೋದಿತ್ತು. ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ, ಬ್ಲಡ್ ಚೆಕಪ್, ಎಕ್ಸ್ರೇ. ಅಂದರೆ ನಮ್ಮ ಚೆಸ್ಟು ಅಲ್ಲಿ ಹೋದಾಗ ನಮ್ದು ಏನು ಚೆಸ್ಟ್ ಏನು ಇಷ್ಟೇ, ಅಲ್ಲಿ ನಾವು ಬಾಡಿ ಹಿಂಗೆ ಮಲಗಿಸಿ ನಿಮ್ದು ಎಕ್ಸ್ರೇ ಮಾಡಲ್ಲ, ಜಸ್ಟ್ ಹಿಂಗೆ ನಿಲ್ಲಿಸ್ತಾರೆ. ಇಲ್ಲೊಂದು ಬೋರ್ಡ್ ಇರುತ್ತೆ, ಆ ಬೋರ್ಡಿಗೆ ನಾವು ಎದೆಯನ್ನು ಹಚ್ಚಿ ನಿಲ್ಬೇಕು. ಅವಾಗ ಅದು ನಮ್ಮ ಬಾಡಿ ಎಲ್ಲ ಎಕ್ಸ್ರೇ ಮಾಡುತ್ತೆ. ಒಂದು ಐದು ನಿಮಿಷದ ಕೆಲಸ ಅದು ಒಬ್ಬರಿಗೆ ಮಾಡ್ಲಿಕ್ಕೆ. ಮತ್ತೆ ನಮ್ದು ರಕ್ತ ತಗೊಳ್ತಾರೆ, ಬಲಗೈಯೊಳಗಿಂದ ರಕ್ತ ತಕೊಂಡ್ರು. ಮತ್ತೆ ಯೂರಿನ್ ಟೆಸ್ಟ್ ಮಾಡ್ತಾರೆ. ಆ್ಯಂಡ್ ಬಾಯ್ಸ್ ಆ್ಯಂಡ್ ಲೇಡೀಸ್ ಇಬ್ಬರಿಗೂ ಕೂಡ. ಲೇಡೀಸ್ ಇದ್ರಪ್ಪ ಅಂತಂದ್ರೆ ಯೂರಿನ್ ಟೆಸ್ಟ್ ಅಲ್ಲಿ ಅವ್ರಿಗೆ ಪ್ರೆಗ್ನೆನ್ಸಿ ಟೆಸ್ಟ್ ಕೂಡ ಮಾಡ್ತಾರೆ. ಒಂದ್ ವೇಳೆ ನಿಮ್ದು ಪ್ರೆಗ್ನೆನ್ಸಿ ಪಾಸಿಟಿವ್ ಅಂತ ಬಂದ್ರೆ ಅಲ್ಲಿ ರಿಜೆಕ್ಟ್ ಮಾಡ್ತಾರೆ. ಸೊ ಇದನ್ನ ಹೇಳಲೇಬೇಕಾಗಿತ್ತು. ಅದೊಂದು ನಾನು ಅಲ್ಲಿ ಫುಲ್ ನೋಟಿಫಿಕೇಶನ್ ನೋಡಿದೆ. ಬಾಯ್ಸ್ಗೂ ಕೂಡ ಯೂರಿನ್ ಟೆಸ್ಟ್ ಆಗಿರ್ಬೋದು, ಬ್ಲಡ್ ಚೆಕಪ್ ಆಗಿರ್ಬೋದು ಆ್ಯಂಡ್ ಎಕ್ಸ್ರೇ ಎಲ್ಲವೂ ಕೂಡ ಚೆಕ್ ಮಾಡ್ತಾರೆ. ನೈಂಟಿ ನೈನ್ ಪರ್ಸೆಂಟ್ ಇದರಲ್ಲಿ ಯಾರ್ದು ಕೂಡ ಫೇಲ್ ಆಗಲ್ಲ. ಸರಿ, ನಮ್ಮ ಹನ್ನೆರಡನೇ ತಾರೀಕಿತ್ತು. ಅವತ್ತೇನಾಯ್ತು, ನೂರು ಜನ ಇದ್ದಿದ್ದ ಕಾರಣಕ್ಕಾಗಿ ಎಪ್ಪತ್ತು ಜನನ್ನ ಅವತ್ತು ಎಲ್ಲ ಚೆಕಪ್ ಮಾಡಿದ್ರು. ಇನ್ನು ಉಳಿದಿರುವಂತಹ ಮೂವತ್ತು ಜನರನ್ನ, ಅದರಲ್ಲಿ ನಾನಿದ್ದೆ, ನಮ್ಮನ್ನ ಏನ್ ಮಾಡಿದ್ರು, ನಿನ್ನೆ ಅಂದ್ರೆ ಹನ್ನೆರಡನೇ ತಾರೀಕಿಗೆ ಹೋದ್ವಿ, ಬೆಳಗ್ಗೆ ಎಂಟು ಗಂಟೆಗೆ ಹೋದ್ವಿ. ಹೋಗಿದ್ದಾದ್ಮೇಲೆ ಹನ್ನೆರಡು ಗಂಟೆಗೆ ನಾವು ವಾಪಸ್ ಬಂದ್ವಿ. ಅಲ್ಲಿಂದ ನಮ್ಮದು ಎಲ್ಲ ಬ್ಲಡ್ ಚೆಕಪ್, ಎಕ್ಸ್ರೇ ಎಲ್ಲ ಮುಗೀತು. ಅದು ಬಂದಿದ್ದಾದ್ಮೇಲೆ ನಾವು ಮತ್ತೆ ಒಂದು ಒಂದು ಗಂಟೆಗೆ ನಮ್ಮದು ಮೆಡಿಕಲ್ ಶುರುವಾಯಿತು. ಹತ್ರ ಹತ್ರ ಹೌದು, ಒಂದು ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು. ನಾನು ಕರೆಕ್ಟಾಗಿ ಟೈಮ್ ನೋಡಿಲ್ಲ, ಯಾಕಂದ್ರೆ ಮೊಬೈಲ್ ಇಸ್ಕೊಂಡಿದ್ರು. ಹನ್ನೆರಡು ಗಂಟೆ ಒಂದು ಗಂಟೆಗೆ ಮೆಡಿಕಲ್ ಶುರುವಾಯಿತು. ಮೆಡಿಕಲ್ ಬಗ್ಗೆ ಹೇಳ್ತೀನಿ, ಮೆಡಿಕಲ್ ಯಾವುದೇ ರೀತಿ ಹಾರ್ಡ್ ಇಲ್ಲ, ಭಾಳ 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 ಈಸಿ ಇದೆ. ತುಂಬ ಈಸಿಯಾಗಿ ಚೆಕ್ ಮಾಡ್ತಾ ಇದ್ದಾರೆ, ಯಾವುದು ಹಾರ್ಡ್ ಇಲ್ಲ. ಪೂರಾ ಮೆಡಿಕಲ್ ಆಗಿ ಹೇಳ್ತೀನಿ ನಾನು ಏನೇನು ಚೆಕ್ ಮಾಡಿದ್ರು, ಯಾವ ರೀತಿ ಚೆಕ್ ಮಾಡಿದ್ರು ಅಂತೇಳಿ. ನೋಡಿ, ಒಬ್ಬರು ಸರ್ಗೆ ಅಲ್ಲಿ M one, M two, M three ಅಂತೇಳಿ ಮೂರು ರೂಮ್ಸ್ಗಳಿದಾವೆ. ಅಲ್ಲಿ ನಿಮ್ಗೆ ಮೂರು ಎಷ್ಟೋ ಜನ ಇರ್ರಿ ನೀವು, ನಿಮ್ಮ ಮೂರು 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 ಭಾಗದಾಗ ವಿಂಗಡಿಸ್ತಾರೆ, ಮೂರು ಪಾರ್ಟಾಗಿ ಮಾಡ್ತಾರೆ ನಿಮ್ಗೆ. ಒಂದು ನೀವು ಮೂವತ್ತು ಜನ ಇದ್ರೆ ಒಬ್ಬೊಬ್ರು ಸರ್ಗೆ ಹತ್ತು ಜನ ಬರ್ತಾರೆ, ಇನ್ನೊಬ್ಬರು ಸರ್ಗೆ ಹನ್ನೆರಡು, ಇನ್ನೊಬ್ಬರು ಸರ್ಗೆ ಹನ್ನೆರಡು ಜನ ಬರ್ತಾರೆ. ನಮ್ಮ ಗ್ರೂಪಲ್ಲಿ ನಮ್ಮದು ಎಮ್ ತ್ರೀ, ಇಲ್ಲಿ ನಾವು ಟೋಟಲ್ ಆಗಿ ಹದಿಮೂರು ಜನ ಇದ್ವಿ. ಆ ಹದಿಮೂರು ಜನರಲ್ಲಿ ಕರೆಕ್ಟಾಗಿ ಎಲ್ಲರದು ಕೂಡ ಮೆಡಿಕಲ್ ಮಾಡ್ತಾ ಇದ್ರು. ಫಸ್ಟ್ಗೆ ಏನು ಮಾಡಿದ್ರು ಅದನ್ನು ಕೂಡ ಹೇಳ್ತೀನಿ. ಹನ್ನೆರಡುವರೆ ಒಂದು ಗಂಟೆಗೆ ನಮ್ಗೆ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿದ್ಮೇಲೆ ಹದಿಮೂರು ಜನರನ್ನ ನಿಲ್ಲಿಸಿ ಜಂಪ್ ಮಾಡಲಿಕ್ಕೆ ಶುರು ಮಾಡಿಸಿದ್ರು. ಹದಿಮೂರು ಜನರನ್ನ ಜಂಪ್ ಮಾಡ್ಲಿಕ್ಕೆ ಶುರು ಮಾಡಿಸಿದ್ರು. ಜಂಪ್ ಮಾಡಿಸಿದ ಆದ್ಮೇಲೆ ಬ್ಯಾಕ್ ಸೈಡ್ ಏನಾದರೂ ವೆರಿಕೋಸ್ ಕಾಣ್ತದ ಅಂತ ಚೆಕ್ ಮಾಡಿದ್ರು. ಯಾರಿಗೂ ಕೂಡ ವೆರಿಕೋಸ್ ಕಾಣಲಿಲ್ಲ. ಅದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡಿದ್ರು, ವೆರಿಕೋಸ್ ಚೆಕ್ ಮಾಡಿದ್ರು. ಆಮೇಲೆ ನಾಕ್ನಿಯನ್ನ ಚೆಕ್ ಮಾಡಿದ್ರು. ಯಾರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಕೇಳ್ತಾ ಇದ್ರು ನಾಕ್ನಿ ಪ್ರಾಬ್ಲಮ್ ಇದೆ ಅಂತೇಳಿ. ಅದರಲ್ಲಿ ಒಬ್ಬರಿಗೆ ನಾಕ್ನಿ ಪ್ರಾಬ್ಲಮ್ ಇತ್ತು. ಆ ನಾಕ್ನಿ ಅಂದ್ರೆ ಏನ, ಕಾಲುಗಳು ಮೊಣಕಾಲುಗಳು ಕೂಡ್ತವೆ. ಸೊ ಆ ನಿಮ್ಗೆ ಗೊತ್ತಿರುತ್ತೆ, ನಾವು ವಿಡಿಯೋದು ಎಲ್ಲಿ ತೋರ್ಸಲ್ಲ. ನಾಕ್ನಿ ಅಂದ್ರೆ ಅವ್ರ ಕಾಲುಗಳು ಕೂಡ್ತವೆ. ಅವಾಗ ಏನ್ ಮಾಡಿದ್ರು, ಅವರನ್ನ ಮತ್ತೆ ಇನ್ನೊಂದ್ಸರಿ ಅಂದ್ರೆ ಮೊದಲಿಗೆ ಬರ್ಕೊಂಡಿದ್ರು ನಾಕ್ನಿ ಪ್ರಾಬ್ಲಮ್ ಇದೆ ಅಂತೇಳಿ, ಆ ಎರಡು ಕಾಲುಗಳನ್ನ ಕೂಡಿಸಿ ಅಂದ್ರೆ ಮಲಗಿಸಿದ್ರು ಅವನ್ನ. ಮಲಗಿಸಿ ಕಾಸ ಆ ಮೊಣಕಾಲು ಒಂದು ಈ ಪಾರ್ಟ್ಸ್ ಏನಿರುತ್ತೆ, ಈ ಮೊಣಕಾಲ್ ಹತ್ರ ಇಲ್ಲಿ ಐದು ಸೆಂಟಿಮೀಟರ್ ಗಿಂತ ಜಾಸ್ತಿ ಏನಾದ್ರು ಗ್ಯಾಪ್ ಇದ್ರೆ ಅವ್ರನ್ನ ಫೇಲ್ ಮಾಡ್ತಾರೆ. ಐದು ಸೆಂಟಿಮೀಟರ್ಗಿಂತ ಇಲ್ಲಿ ಮೊಣಕಾಲು ಕೂಡಿ ಇಲ್ಲಿ ಏನಾದ್ರು ಐದು ಸೆಂಟಿಮೀಟರ್ಗಿಂತ ಏನಾದ್ರು ಗ್ಯಾಪ್ ಇದ್ರೆ, ಮೊಣಕಾಲಕ್ಕಿಂತ ಕೆಳಗಡೆ ಏನಾದ್ರು ಐದು ಸೆಂಟಿಮೀಟರ್ ಒಂದು ಅವ್ರ ಕಡೆ ಫ್ಯಾಡ್ ಏನೋ ಇತ್ತು, ಅದು ಒಂದು ಯಾವ್ದೊಂದು ಮಟೀರಿಯಲ್ ಇತ್ತು ಐದು ಸೆಂಟಿಮೀಟರ್ದು, ಅದಕ್ಕಿಂತ ಜಾಸ್ತಿ ಇದ್ರೆ ಐದು ಸೆಂಟಿಮೀಟರ್ಗಿಂತ ಜಾಸ್ತಿ ಇದ್ರೆ ಫೇಲ್ ಮಾಡ್ತಾರೆ. ಆ ಸದ್ಯಕ್ಕೆ ಅವ್ರದ್ದು ನಾಲ್ಕೂವರೆ ಸೆಂಟಿಮೀಟರ್ ಇತ್ತು. ನಾಲ್ಕನೇ ಇದ್ರು ಕೂಡ ನಾಲ್ಕು ನಾಲ್ಕೂವರೆ ಸೆಂಟಿಮೀಟರ್ ಗ್ಯಾಪ್ ಇದ್ರಿಂದ ಅವರನ್ನ ಪಾಸ್ ಮಾಡಿದ್ರು. ಅದೇ ನಾಲ್ಕನೆಯಲ್ಲಿ ಬಹಳ ನಾಲ್ಕನೇ ಇತ್ತು ಅಂದ್ರೆ ಮಾತ್ರ ಫೇಲ್ ಮಾಡ್ತಾರೆ. ಕೆಳಗಡೆ ಅವ್ರು ಬೆಂಡ್ ಆಗಿರ್ತವೆ, ಕಾಲು ಎರಡು ಕೂಡ ಬೆಂಡ್ ಆಗಿರ್ತವೆ. ಅಷ್ಟು ಮಾಡಿಸಿದ್ರು. ಅದಾಗಿದ್ದಾದ್ಮೇಲೆ ನಾಲ್ಕನೇ ಆಯ್ತು. ಅಂಡ್ ಕೈಗಳನ್ನ ಸ್ವೆಟ್ ಬರ್ತಾ ಇದೆ ಅಂತೇಳಿ ಚೆಕ್ ಮಾಡ್ತಾರೆ. ಸ್ವೆಟ್ ಬರ್ತಾ ಇದೆ ಅಂತೇಳಿ ಚೆಕ್ ಮಾಡ್ತಾರೆ. ಮತ್ತೆ ಈ ಕೈ ಈ ಸ್ಟೇಟನೇ ಇರಬೇಕು. ಒಂದ್ ಈಗ ಇನ್ನೊಂದು ಹೇಳ್ತೀನಿ, ಯಾರಾದ್ರು ಜಿಮ್ ಮಾಡ್ತಾ ಇದ್ರೆ, ಯಾರಾದ್ರೂ ಪುಷಪ್ಸ್ ಅಂಡ್ ಫುಲ್ ಅಪ್ಸ್ ಮಾಡ್ತಾ ಇದ್ರೆ ಅವ್ರು ಮಾಡ್ತಿರ್ತಾರೆ ಒಂದೇ ಕೈಗೆ ಇದಕ್ಕೆ ಜಾಸ್ತಿ ಮಾಡೋದು, ಇದಕ್ಕೆ ಕಡಿಮೆ ಮಾಡೋದು. ಅಂಡ್ ಜಿಮ್ ಮಾಡ್ತಾ ಇರ್ತೀರಾ, ಬಾಡಿ ಚೆನ್ನಾಗಿರ್ಲಿ ಆದ್ರೂ ಕೂಡ ಇಲ್ಲಿ ಬಂದಿರ್ತಾರೆ ಜಿಮ್ ಮಾಡಿದವ್ರು ಕೂಡ ಏನ್ ಮಾಡಿರ್ತಾರೆ, ಒಂದ್ ಕೈಗೆ ಹತ್ತು ಹೊಡೆದಿರ್ತಾರೆ ಅಥವಾ ಇಪ್ಪತ್ತು ಹೊಡೆದಿರ್ತಾರೆ, ಇನ್ನೊಂದ್ ಕೈಲಿ ಎಂಟು ಹತ್ತು ಕಡಿಮೆ ಹೊಡೆದಿರ್ತಾರೆ. ಈಗ ಈ ಕೈಗೆ ನೀನೇನಾದ್ರು ಹತ್ತು ಡಂಬಲ್ಸ್ ಹೊಡೆದಪ್ಪ ಅಂತಂದ್ರೆ ಈ ಕೈ ಕೂಡ ಹತ್ತು ಡಂಬಲ್ಸ್ ಹೊಡಿಬೇಕು. ಯಾಕಂದ್ರೆ ಈ ಕೈಗೆ ನಿಂಗೆ ಜಾಸ್ತಿ ಪವರ್ ಇತ್ತು ಅಂದ್ರೆ ಇದು ಚೇಂಜ್ ಆಗಿರುತ್ತೆ. ಇದಕ್ಕೆ ನೀವು ವರ್ಕೌಟ್ ಬೇರೆ ಮಾಡಿರ್ತೀವಿ, ಇದಕ್ಕೆ ವರ್ಕೌಟ್ ಮಾಡಿರ್ತೀವಿ. ಅಂಡ್ ನೀವು ಫುಲ್ ಅಪ್ಸ್ ಹೊಡೆಯೋರು ಅಥವಾ ಪುಷಪ್ಸ್ ಹೊಡೆಯೋರು, ಆ ಪುಷಪ್ಸ್ ಹೊಡೆಯುವಾಗ ಏನಾಗುತ್ತೆ, ಒಂದೇ ಕೈಲಿ ಒಬ್ಬರು ಮಾಡ್ತೀರಾ, ಅವಾಗ ಏನಾಗುತ್ತೆ, ಒಂದೇ ಕೈಲಿ ಹೊಡೆದ್ರೆ ಈ ಕೈ ಬೆನ್ನೆ ಅದು ರುಟೀನೇ ಚೇಂಜ್ ಆಗ್ಬಿಡುತ್ತೆ ಅದ್ರದ್ದು. ಅಂದ್ರೆ ಈಗ ಈಗ ನೀವು ಇದಕ್ಕೆ ಜಾಸ್ತಿ ಹೊಡೆದ್ರಪ್ಪ ಅಂದ್ರೆ ಇದು ಜಾಸ್ತಿ ದಪ್ಪ ಆಗುತ್ತೆ, ಇದು ಕಡಿಮೆ ಹೊಡೆದ್ರೆ ಕಡಿಮೆ ಆಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ಫೇಲ್ ಆಗುತ್ತೆ. ಅರ್ಥ ಆಯ್ತಾ? ಈಗ ಏನೋ ಮಾಡಿದ್ರು ಕೂಡ ನೀವು ಎರಡಕ್ಕೂ ಸೇಮ್ ಸೇಮ್ ಆಗೇ ಮಾಡ್ಬೇಕು, ಎರಡು ಕೈಗೆ ಸೇಮ್ ಆಗೇನೆ ಮಾಡ್ಬೇಕು. ಅವಾಗ ಇಲ್ಲಿ ನೋಡಿ ಎರಡು ಕೈ ಸೇಮ್ ಇರ್ಬೇಕು ನಮ್ಗೆ. ಆಮೇಲೆ ಕೈ ಚೆಕ್ ಮಾಡಿದ್ರು, ಆಮೇಲೆ ನಿಮ್ ಕೈಗಳನ್ನ ಸ್ಟ್ರೇಟ್ ನಿಂದ್ರಿಸಿ ಸ್ವಲ್ಪ ಶೇಕ್ ಆದ್ರೆ ನಡೀತೆ ನೋಡಿ. ಈ ಈ ತರ ನಾನು ಮಾಡ್ತೇನೆ, ಈ ಇಷ್ಟು ಶೇಕ್ ಆದ್ರೆ ನಡೀತೆ. ನೀವೇನಾದ್ರೂ ಫುಲ್ ಹಿಂಗೆ ಗದ್ ಗದ್ ಫುಲ್ ಸ್ಪೀಡ್ ಆಗಿ ನೀವು ಹಿಂಗೆ ಈ ತರ ಶೇಕ್ ಮಾಡ್ತಾ ಇದ್ರೆ ಫೇಲ್ ಮಾಡ್ತಾರೆ. ಆದ್ರೆ ಈ ತರ ನಾರ್ಮಲ್ ಇದ್ರೆ ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ಈ ತರ ಕೂಡಿಸ್ತಾರೆ, ಈ ತರಾನು ಚೆಕ್ ಮಾಡಿದ್ರು, ಅಲ್ಲೇನಾದ್ರೂ ಬಟ್ ಬೆರಳುಗಳು ಏನಾದ್ರು ಮುರಿದಿದಾವ ಅಂತೇಳಿ. ಅಂಡ್ ಹೇಳ್ತೀನಿ ನಿಮ್ಗೆ, ಮೆಡಿಕಲ್ ಬರೀ ಎರಡು ತಾಸಲ್ಲಿ ಎಲ್ಲ ಕ್ಲಿಯರ್ ಮಾಡಿಬಿಟ್ರು ಅವರು. ಭಾರಿ ಸ್ಪೀಡು. ಮತ್ತೆ ಅಷ್ಟೇನು ಹಾರ್ಡ್ ಮೆಡಿಕಲ್ ಇದ್ದಿರ್ಲಿಲ್ಲ, ತುಂಬಾ ಈಸಿ ಇತ್ತು. ಏನ್ ಮಾಡಿದ್ರು, ಬೇಗ ಹಲ್ಲುಗಳನ್ನ ಹಲ್ಲು ಈಗ ಹಲ್ಲುಗಳನ್ನ ಯಾವ ರೀತಿ ಚೆಕ್ ಮಾಡ್ತಾರೆ ಅಂತೆ, ಜಸ್ಟ್ ನಿಮ್ಗೆ ಒಂದೊಂದು ಹಲ್ಲು ಮುರಿದಿರ್ತಾವೆ ಯಾರ್ಯಾರ್ದು, ನೋ ಪ್ರಾಬ್ಲಮ್, ಹಲ್ಲು ಮುರಿದ್ರೆ ಫೇಲ್ ಮಾಡಲ್ಲ. ಯಾರ್ಯಾರು ಒಂದೊಂದು ಹಲ್ಲು ಹುಳುಕಿರ್ತವೆ, ಹಲ್ಲು ಹುಳುಕಿದ್ರು ಫೇಲ್ ಮಾಡಲ್ಲ. ಯಾಕಂದ್ರೆ ನಾನು ನೋಡಿದೆ ಅಲ್ಲಿ ಪೂರಾ ನಿಮ್ಮ ಹತ್ತು ಹಲ್ಲು ಹದಿನೈದು ಹಲ್ಲು ಹುಳುಕಿದ್ರೆ ಅಥವಾ ಐದು ಆರು ಹಲ್ಲು ಹುಳುಕಿದ್ರೆ, ದವಡೆ ಹಲ್ಲುಗಳು ಹುಳುಕಿದ್ರೆ ಮಾತ್ರ ನಿಮ್ಗೆ ರಿಜೆಕ್ಟ್ ಮಾಡ್ತಾರೆ. ಅಂಡ್ ನಾನು ಆ ಹಲ್ಲುಗಳನ್ನ ಕೂಡ್ಸೋದಾಗ್ಲಿ ಆ ಥರ ನಮ್ಗೇನು ಹೇಳಿಲ್ಲ ಅವರು. ಹಲ್ಲುಗಳನ್ನ ಕೂಡಿಸಿ ಎರಡು ಸೇರ್ಬೇಕು, ನೋ, ಅದ್ರ ಬಗ್ಗೆ ಯಾವುದೇ ಏನು ಹೇಳಿಲ್ಲ. ಹಲ್ಲುಗಳನ್ನ ಹದಿಮೂರು ಜನ ಹಲ್ಲುಗಳನ್ನ ಎರಡೇ ಎರಡು ನಿಮಿಷದಲ್ಲಿ ಚೆಕ್ ಮಾಡಿದ್ದಾರೆ. ಆಯ್ತು, ಆ ಹಲ್ಲುಗಳು ಎಲ್ಲ ಕರೆಕ್ಟ್ ಇರಬೇಕು, ಆ ಹುಳ ತಿಂದಿರಬಾರ್ದು. ಜಾಸ್ತಿ ಹುಳ ತಿಂದಿತ್ತಪ್ಪ ಅಂತಂದ್ರೆ ಫೇಲ್ ಮಾಡ್ತಾರೆ. ಹಲ್ಲುಗಳದ್ದಾಯ್ತು. ಇನ್ನು next eyes check. Eyes check ಅಲ್ಲಿ six by six six by nine screen ಮೇಲೆ ಹಾಕ್ತಾ ಇದೆ ನೋಡಿ. ಆ ಇದೇ ಚಾರ್ಟ್ ಅನ್ನ ಅಲ್ಲಿ ಕೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಈ ಚಾರ್ಟು ಗೂಗಲ್ ಅಲ್ಲಿ ನಿಮಗೆ ಅವೈಲೇಬಲ್ ಇದೆ. ಸೊ ನಾನು ಸ್ಕ್ರೀನ್ ಮೇಲೆ ಕೂಡ ಹಾಕ್ತಾ ಇದ್ದೀನಿ, ಗೂಗಲ್ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಎ ಓ ಎಕ್ಸ್ ಅಂತ ಏನು ಹೇಳಿದೆ ಇದು ಈ ಚಾರ್ಟನ್ನು ಅಲ್ಲಿ ಕೇಳ್ತಾ ಇದ್ದಾರೆ. Six by six and six by nine ಇದ್ದವ್ರಿಗೆ ಅಲ್ಲಿ six by six by five ಇಂದ ಸಿಕ್ಸ್ ಬೈ ಸಿಕ್ಸ್ಟಿವರೆಗೆ ಇರುತ್ತೆ. ಮೇಲ್ಗಡೆ ಎ ಅಂತ ಒಂದು ಅಕ್ಷರ ಇರುತ್ತೆ ನೋಡಿ, ಅದು ಸಿಕ್ಸ್ ಬೈ ಸಿಕ್ಸ್ಟಿ. ಕೆಳಗಡೆ ಪೂರ ಕೆಳಗಡೆ ಏನಿರುತ್ತೆ ಅದು ಸಿಕ್ಸ್ ಬೈ ಫೈವ್. ನಮಗೆ six by five and six by six and six by nine ಎಲ್ಲವೂ ಕೂಡ ಕ್ಲಿಯರ್ ಇತ್ತು. ಸೊ ಇದು ಆಗಿದ್ದಾದ್ಮೇಲೆ ಒಂದು ಕಣ್ಣಿಗೆ ಮಾತ್ರ ಚೆಕ್ ಮಾಡ್ತಾರೆ. ಫಸ್ಟ್ ಒಂದು ರೈಟ್ ಸೈಡ್ ಅಥವಾ ಲೆಫ್ಟ್ ಸೈಡ್ ಕಣ್ಣಿಗೆ, ಆಮೇಲೆ ಇನ್ನೊಂದು ಕಣ್ಣಿಗೆ ಚೆಕ್ ಮಾಡ್ತಾರೆ. ಇದು six by six and six by nine ಅಲ್ಲಿ ಇರುವಂಥದ್ದು. ಅಂಡ್ ನೆಕ್ಸ್ಟ್ ನಿಮಗೆ I rotation ಮಾಡ್ಲಿಕ್ಕೆ ಹೇಳ್ತಾರೆ. I rotation ಮಾಡುವಾಗ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಇದನ್ನ. ಯಾಕಂದ್ರೆ ಫಸ್ಟ್ ಟೈಮ್ ಮೆಡಿಕಲ್ ಬರೋರು ಇದ್ರೆ, ಮೊದಲೇ ಏನಾದ್ರು ಮೆಡಿಕಲ್ ಬಂದ್ರೆ ಅವ್ರಿಗೆ ಅರ್ಥ ಆಗಿರುತ್ತೆ. I rotation ಮಾಡುವಾಗ ಅವ್ರೊಂದು ಪೆನ್ ಪೆನ್ ತೊಗೊಂಡಿರ್ತಾರೆ, ಅದನ್ನ ಈ ಕಡೆ ಮಾಡಿದಾಗ ಜಸ್ಟ್ ನೀವು ಆ ಪೆನ್ನಿನ ತುದಿ ಏನಿರುತ್ತೆ ಅದನ್ನೇ ನೋಡ್ತಾ ಇರಬೇಕು. ಮತ್ತೆ ಲೆಫ್ಟ್ ಸೈಡ್ ಮಾಡಿದಾಗ ಲೆಫ್ಟ್, ರೈಟ್ ಸೈಡ್ ಮಾಡಿದಾಗ ರೈಟು. ನೀವೇನ್ ಮಾಡ್ತಾ ಇರ್ತೀರ ಅದನ್ನ ಈ ಈ ರೀತಿ ರೊಟೇಷನ್ ಮಾಡ್ತಾ ಇರ್ತಾರೆ. ಕೆಲವೊಬ್ರು ಏನ್ ಮಾಡ್ತಾರೆ, ಈ ತರ ಗೋನ್ ಅಳಗಾಡ್ಸ್ತಾ ಇರ್ತಾರೆ. ಗೋನು ಅಳಗಾಡಿಸಬಾರ್ದು. ಜಸ್ಟ್ ನಿಮ್ಗೆ I rotation check ಮಾಡುವಾಗ ನೀವೇನಾದ್ರೂ ಗೋನ್ ಅಳಗಾಡ್ಸಿದ್ರೆ ಫಸ್ಟ್ ಟೈಮ್ ಏನ್ ಫೇಲ್ ಮಾಡಲ್ಲ ಹೇಳ್ತಾರೆ ಅವರು, ಹೆಡ್ ರೊಟೇಷನ್ ಮಾಡ್ಬೇಡ್ರಿ ಅಂತ ಹೇಳ್ತಾರೆ. ಜಸ್ಟ್ ನೀವು ಅದನ್ನ ಏನ್ ಹೇಳ್ತಾರೆ ಪಾಯಿಂಟ್ ಅಷ್ಟೇ ಈ ತರ ನೋಡ್ತಾ ಇರ್ಬೇಕು. ಅದು ಕೆಳಗಡೆ ಮೇಲ್ಗಡೆ ಹಂಗೆ ಹಿಂಗೆ ರೂಟ್ ಹಾಕ್ತಾ ಇದ್ರೆ ಈ ಪಾಯಿಂಟ್ ಅಷ್ಟೇ ನೋಡ್ತಾ ಇರ್ಬೋದು ಪೆನ್ನಿಂದು. ಅಕಸ್ಮಾತ್ ನೀವೇನಾದ್ರೂ ಹಿಂಗ್ ಹಿಂಗ್ ಈ ತರ ಗೋನ್ ಓಡಾಡ್ಸಿದ್ರೆ ಅಂತ ತಿಳ್ಕೊಳ್ರಿ ನೀವು, ಫೇಲ್. ಆದ್ರೆ ಹೇಳ್ತಾರೆ ಒಂದ್ಸಾರಿ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಇದಾಯ್ತು. ಇನ್ನ ನಿಮ್ದು ಫ್ಲಾಟ್ ಫುಟ್, ನಿನ್ನೆ ಫ್ಲಾಟ್ ಫುಟ್ ಒಳಗೆ ಒಂದು ಇಬ್ಬರನ್ನೇನೋ ತೆಗ್ದಿದಾರ, ಅಂದ್ರೆ ರೀಮೆಡಿಕಲ್ ಬರ್ದಿದಾರ. ನೋಡಿ ಫ್ಲಾಟ್ ಫುಟ್ ಯಾವ ರೀತಿ ಇದ್ರೆ ತೆಗಿತಾರ ಅಂತ ಹೇಳಿದ್ರೆ ನೋಡ್ರಿ, ಈಗ ನಿಮ್ದು ಏನು ಇದು ಕಾಲಿದೆ, ಇಲ್ಲಿ ನಿಮ್ದು ಗ್ಯಾಪ್ ಇರ್ಬೇಕಾಗತ್ತೆ ಈ ರೀತಿಯಾಗಿ. ಅಕಸ್ಮಾತ್ ನಿಮ್ದು ಏನಾದ್ರು ಈ ತರ ಈ ತರ ಏನಾದ್ರು ಕಾಲು ಪೂರ ಹತ್ತಪ್ಪ ಅಂತಂದ್ರೆ ನೆಲ ಕಡೆ ನಿಮ್ದೆ ಏನ್ ಮಾಡ್ತಾರೆ, ಅಲ್ಲಿಂದ ರೀಮೆಡಿಕಲ್ ಬರೀತಾರ. ನೀವು ರೀಮೆಡಿಕಲ್ ಪಾಸ್ ಪಾಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ರಿ ಈ ತರ ಇಲ್ಲಿ ಗ್ಯಾಪ್ ಇರ್ಬೇಕು. ಈ ತರ ಗ್ಯಾಪ್ ಇದ್ರೆ ಮಾತ್ರ ನೀವು ಪಾಸ್ ಆಗ್ತೀರಿ. ಒಂದ್ ವೇಳೆ ನೀವು ಆ ನಿಮ್ದು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೋಸ್ಕರ ಏನ್ ಮಾಡ್ತಾರಪ್ಪ ಅಂತಂದ್ರೆ ಕಾಲ್ ಕಾಲನ್ನ ಏನ್ ಮಾಡ್ತಾರೆ, ನೀರೊಳಗೆ ಹತ್ತಾರೆ. ಆ ನೀರೊಳಗ ನೀವು ಕಾಲಿಟ್ಟು ನೆಕ್ಸ್ಟ್ ನೀವು ಒಣದ ಏನ್ ನೆಲ ಇರುತ್ತ ಆ ನೆಲದ ಮೇಲೆ ನೀವು ಕಾಲಿಡ್ಬೇಕಾಗತ್ತ. ಅವಾಗ ಅಲ್ಲಿ ಗೊತ್ತಾಗತ್ತ ಅದು ಫ್ಲಾಟ್ ಫುಟ್ ಇದೆಯೋ ಇಲ್ವೋ ಅಂತೇಳಿ ಫ್ಲಾಟ್ ಫುಟ್ ಚೆಕ್ ಮಾಡೋದು. ಅಂಡ್ ನೆಕ್ಸ್ಟ್ ನಿಮ್ಗೆ ನಾಕ್ನಿ, ಈಗ ನೋಡಿ ಕಾಲನ್ನ ಈ ರೀತಿಯಾಗಿ ಕೊಡ್ತಾರೆ. ಈಗ ಈಗ ಒಬ್ಬರಿಗೆ ಡೌಟ್ ಇತ್ತು, ಈ ರೀತಿಯಾಗಿ ನಿಲ್ಲಿಸ್ತಾರ ಅಥವಾ ಈ ರೀತಿಯಾಗಿ ನಿಲ್ಲಿಸ್ತಾರ ಅಥವಾ ಈ ರೀತಿಯಾಗಿ ನಿಲ್ಲಿಸ್ತಾರ ಅಂತ ಹೇಳಿ ಕರೆಕ್ಟಾಗಿ ಹೇಳ್ದಂಗೆ ಕೇಳ್ಕೊ ಕೇಳಿಸ್ಕೊಳ್ರಿ. ಇಲ್ಲಿ ಕಾಲು ಇದೇ ರೀತಿಯಾಗಿರ್ಬೇಕು. ಒಬ್ರು ಏನಾದ್ರು ಈ ರೀತಿಯಾಗಿ ನಿಲ್ಲಿಸ್ ಚೆಕ್ ಮಾಡ್ತಾರ ಅಂತ ಹೇಳಿ ನೋ ನೋಡ್ರಿ, ಇದೇ ರೀತಿಯಾಗಿ ನಿಲ್ಲಿಸ್ತಿದ್ರು. ಇವೆರಡು ಕಾಲು ಕಾಲುಗಳನ್ನ ನೀವು ಕೂಡಿಸಿ ಚೆಕ್ ಮಾಡ್ಕೊಂಡಿರ್ಬೇಕಾರ ಇಲ್ಲಿ ಮಿಡಲ್ ಅಲ್ಲಿ ಕಡಿಮೆ ಅಂದ್ರು ಒಂದು ಒಂದೂರಿಂದ ಎರಡು ಸೆಂಟಿಮೀಟರ್ ಈ ತರ ಗ್ಯಾಪ್ ಇರ್ಬೇಕಾಗತ್ತೆ. ಈ ತರ ಗ್ಯಾಪ್ ಇರ್ಬೇಕು. ಅಕಸ್ಮಾತ್ ನಿಮ್ದು ಈ ರೀತಿಯಾಗಿ ಏನಾದ್ರು ಕೂಡ್ತಪ್ಪ ಅಂತಂದ್ರೆ ನಿಮ್ದು ನಾಲ್ಕನಿ ಫೇಲ್ ಆಗತ್ತೆ. ಮತ್ತೆ ಈ ಕಾಲುಗಳ ಮಧ್ಯೆ ಕಡಿಮೆ ಅಂದ್ರು ಐದು ಸೆಂಟಿಮೀಟರ್ ಒಳಗಡೆ ನಿಮ್ದು ಗ್ಯಾಪ್ ಇರ್ಬೇಕು. ಐದು ಸೆಂಟಿಮೀಟರ್ ಮೇಲೆ ಏನಾದ್ರು ಗ್ಯಾಪ್ ಇತ್ತಪ್ಪ ಅಂತಂದ್ರೆ, ಅಂದ್ರೆ ಕಾಲ್ ನಿಮ್ಗೆ ಹಿಂಗಿರ್ತಾ ನೋಡ್ರಿ, ಅವಾಗ ಇಲ್ಲಿ ಐದು ಸೆಂಟಿಮೀಟರ್ ಜಾಸ್ತಿ ಗ್ಯಾಪ್ ಇರ್ತಾ ನೀವು ಫೇಲ್ ಆಗ್ತೀರಿ. ಈಗ ನೋಡಿ, ಇದು ಮೊಣಕಾಲ ಅಂತ ತಿಳ್ಕೊಳ್ಳಿ. ಇಲ್ಲಿ ಮಿಡಲ್ ಅಲ್ಲಿ ಮಲಗಿಸ್ ಚೆಕ್ ಮಾಡಿದ್ರು. ಮಲಗಿಸ್ ಚೆಕ್ ಮಾಡಿದಾಗ ಅವ್ರ ಕಡೆ ಒಂದು ಮಟೀರಿಯಲ್ ಇತ್ತು. ನಾನು ನಾನು ಏನ್ ಹೇಳಿದೆ, ಇಲ್ಲಿ ಐದು ಸೆಂಟಿಮೀಟರ್ ಒಂದು ಮಟೀರಿಯಲ್ ಹಾಕ್ತಾರೆ, ಒಂದು ಪ್ಯಾಡ್ ಅನ್ನ ಹಾಕ್ತಾರೆ. ಅಲ್ಲಿ ಅದೇನಾದ್ರೂ ಕರೆಕ್ಟ್ ಆಗಿ ಐದು ಸೆಂಟಿಮೀಟರ್ ಹಿಂಗ್ ಹೋಯ್ತಪ್ಪ ಅಂತಂದ್ರೆ ಫೇಲ್ ಮಾಡ್ಬಿಡ್ತಾರೆ. ಅದು ಐದು ಸೆಂಟಿಮೀಟರ್ ಒಳಗಡೆ ಇರಬೇಕು. ನಾಲ್ಕೂವರೆ ಆಯ್ತು, ನಾಲ್ಕು ಸೆಂಟಿಮೀಟರ್ ಆಯ್ತು, ಅದೇನಾದ್ರೂ ಹಿಂಗೆ ಐದು ಸೆಂಟಿಮೀಟರ್ಗಿಂತ ಡಿಸ್ಟೆನ್ಸ್ ಇಲ್ಲಿ ಕಡಿಮೆ ಇತ್ತಪ್ಪ ಅಂತಂತಂದ್ರೆ ನಿಮ್ಮನ್ನ ಫೇಲ್ ಮಾಡೋದಿಲ್ಲ. ಅಲ್ಲಿ ಮೊಣಕಾಲ ಕೆಳಗಡೆ ಐದು ಸೆಂಟಿಮೀಟರ್ ಇಂದ ಕಡಿಮೆ ಇರಬೇಕು. ಒಂದ್ ವೇಳೆ ಏನಾದ್ರೂ ಐದು ಸೆಂಟಿಮೀಟರ್ ಇಂದ ಜಾಸ್ತಿ ಇದ್ರೆ ಮೊಣಕಾಲ ಕಡೆ ನಿಮ್ಮನ್ನ ರೀಮೆಡಿಕಲ್ ಬರೀತಾರೆ. ಸೊ ಇಷ್ಟು ಇರುವಂತದ್ದು. ಇನ್ನ ನೆಕ್ಸ್ಟ್ ಕಿವಿಯಲ್ಲಿ ಏನಾದ್ರು ವ್ಯಾಕ್ಸ್ ಇತ್ತಪ್ಪ ಅಂತಂದ್ರೆ ವ್ಯಾಕ್ಸ್ ಅನ್ನ ನೋಡ್ತಾರೆ. ಒಂದೆರಡು ದಿನದ ಮುಂಚೆ ನೀವೇನಾದ್ರೂ ಎಣ್ಣೆ ಬಿಟ್ಕೊಂಡು ಕ್ಲೀನ್ ಮಾಡ್ಕೊಂಡ್ರೆ ಏನ್ ಸಮಸ್ಯೆ ಇಲ್ಲ, ವ್ಯಾಕ್ಸ್ ಕ್ಲಿಯರ್ ಆಗುತ್ತೆ. ನೀವು ರೀಮೆಡಿಕಲ್ ಕೊಟ್ರೆ ವ್ಯಾಕ್ಸ್ ಕ್ಲಿಯರ್ ಆಗುತ್ತೆ. And colour vision test, colour vision test ಏನಪ್ಪಾ ಅಂತಂದ್ರೆ ಆ ನಂಬರ್ಸ್ಗಳನ್ನ ಹೇಳ್ಬೇಕು ಅಂಡ್ ರೂಟ್ಗಳನ್ನ ಹೇಳ್ಬೇಕು. ಫೋರ್ಟಿ ಟೂ ಪ್ಲೇಟ್ಸ್ಗಳಿರ್ತವೆ. ಆ ನಂಬರ್ಸ್ಗಳನ್ನ ಕ್ಲಿಯರ್ ಆಗಿ ಹೇಳ್ಬೇಕು. ಅಂಡ್ ರೂಟ್ಗಳನ್ನ ಅಲ್ಲಿ ರೂಟ್ಗಳಿದ್ದಾಗ ನೀವು ಕೆಲವೊಬ್ರು ಅದೇನೇನೋ ಹೇಳ್ತೀರಾ, ಅದಕ್ಕೆ ಹಾವು ಅಂತೀರಾ, ಇನ್ನೊಬ್ರು ಚಿತ್ರ ಅಂತೀರಾ, ಆ ಥರ ಇರಲ್ಲ. ರೂಟ್ಗಳು ಎಲ್ಲಿಂದ ಸ್ಟಾರ್ಟ್ ಆಯ್ತು ಹಾಗೆ ಎಲ್ಲಿ ಎಂಡ್ ಆಯ್ತು ಅಂತೇಳಿ ರೆಡ್ ಗ್ರೀನ್ ಅಂಡ್ ಮತ್ತೆ ನಿಮ್ಗೆ ಗ್ರೀನ್ ಜೊತೆ ಯಾವುದೋ ಒಂದು ಬ್ರಿಂಜಾಲ್ ಟೈಪ್ ಏನೋ ಇರುತ್ತೆ. ನಮಗೂ ಅದೇ ಸಮಸ್ಯೆ ಇರೋದು. ಇನ್ನು ರೀಮೆಡಿಕಲ್ ನಮ್ದು ಈಗ ಹತ್ತು ಗಂಟೆಗೆ ರಿಪೋರ್ಟ್ ಕೊಡ್ತಾರೆ ನೋಡಿ. ನಂಬರ್ಸ್ಗಳಿರ್ತವೆ. ಆ ಒಟ್ಟು ಹನ್ನೆರಡು ಆಯ್ತು, ಎಪ್ಪತ್ನಾಲ್ಕು, ಆರು, ಒಂಬತ್ತು, ಮತ್ತೆ ಮೂವತ್ತೈದು, ಇಪ್ಪತ್ತ ಆರು, ಈ ಥರ ನಂಬರ್ಸ್ಗಳಿರ್ತವೆ. ಆ ನಂಬರ್ಸ್ಗಳನ್ನ ನೀವು ಅಲ್ಲಿ ಹೇಳಬೇಕಾಗತ್ತೆ.
ಆ ರೂಟ್ಗಳನ್ನ ಹೇಳಿದಲ್ಲ, ರೂಟನ್ನು ಪೆನ್ ಕೊಡ್ತಾರೆ ನಿಮಗೆ. ಆ ಪೆನ್ ಯಾವ ರೀತಿ ರೂಟ್ ಇರುತ್ತೆ ಆ ರೂಟ್ ರೂಟನ್ನು ನೀವು ಹೇಳಬೇಕು. ಇದು ಕಲರ್ ವಿಷನ್ ಟೆಸ್ಟ್ ಅಲ್ಲಿ ಕೇಳ್ತಾ ಇರುವಂಥದ್ದು. ನಮಗೂ ನಮ್ದು ಕೂಡ ಕಲರ್ ವಿಷನ್ ಟೆಸ್ಟ್ ಅಲ್ಲಿ ನಾನು ಮೂವತ್ತಾರು ಪ್ಲೇಟ್ಗಳು ಹೇಳಿದೆ, ಲಾಸ್ಟಿಗೆ ಎರಡು ಪ್ಲೇಟ್ ಮಾತ್ರ ತಪ್ಪಿದೆ. ಅದಕ್ಕೆ ಅವರು ರೀ ಮೆಡಿಕಲ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ನನಗೂ ಅಷ್ಟು ಇನ್ನೂ ರಿಪೋರ್ಟ್ ಬರ್ತೇವೆ ಹತ್ತು ಗಂಟೆಗೆ. ನಮ್ದು ರೀ ಮೆಡಿಕಲ್ ಆಗತ್ತಾ ಅಥವಾ ಫ್ರೆಶ್ ಆಗತ್ತಾ ಗೊತ್ತಿಲ್ಲ. ಯಾಕಂದ್ರೆ ಮೂವತ್ತಾರು ಪ್ಲೇಟ್ಗಳನ್ನ ಹೇಳಿದ್ದೀನಿ, ಯಾವುದೂ ನಂಬರ್ ಕೂಡ ತಪ್ಪಿಲ್ಲ. ಯಾಕಂದ್ರೆ ನಾನು ಚೆನ್ನಾಗಿ ನೋಡಿದ್ದೆ, ನಂಬರ್ಗೂ ತಪ್ಪಿಲ್ಲ. ಸ್ವಲ್ಪ ನಾನು ರೂಟಲ್ಲಿ ಒಂದು ಒಂದೆರಡು ರೂಟನ್ನು ಮಾಸ್ಟರ್ ಮಿಸ್ಟೇಕ್ ಮಾಡಿದೆ, ಅಲ್ಲಿ ನಾಲ್ಕು ರೂಟನ್ನು ಹೇಳಿದೆ. ನೋಡ್ಬೇಕು ಏನಾಗತ್ತೆ ಅಂತೇಳಿ. ಇದು ಇರುವಂಥದ್ದು. ಮತ್ತು ತುಂಬ ಮೆಡಿಕಲ್ ಈಸಿ ಇದೆ, ಅಷ್ಟೇನು ನೀವು ಹಾರ್ಡ್ ಹೆದರ್ಕೊಳ್ಬೇಡ್ರಿ, ಯಾವ್ದು ಮೆಡಿಕಲಿಗೆ ಹೆದರ್ಕ್ ಹೋಗ್ಬೇಡಿ. ತುಂಬ ಈಸಿ ಇದೆ. ನಮ್ಗೇನೋ ಆ ಥರ ಚೆಕ್ ಮಾಡ್ತಾರೆ. ಇನ್ನೊಬ್ರು ಯಾರೋ ಹೇಳ್ತಿದ್ರು ತುಂಬ ಮೆಡಿಕಲ್ ಹಾರ್ಡ್ ಇದೆ ಅಂತೆ, ಅವ್ರು ಒಳಗೆ ಹೋಗಿರಂಗಿಲ್ಲ, ಒಳಗಡೆ ಹೋಗಿ ನೋಡಿರೋದೇ ಇಲ್ಲ. ಸುಮ್ಮನೆ ಹೇಳ್ತಾರೆ, ಏ ಮೆಡಿಕಲ್ ತುಂಬ ಹಾರ್ಡ್ ಇದೆ, ಹಂಗೆ ಚೆಕ್ ಮಾಡ್ತಾರೆ ಹಿಂಗೆ ಚೆಕ್ ಮಾಡ್ತಾರೆ. ಏನಿಲ್ಲ, ಫಸ್ಟ್ ಡೇ ಹೋದವ್ರು ನಾವೇ, ನಮ್ಮದೇ ಮೆಡಿಕಲ್ ಫಸ್ಟ್ ಆಗಿದ್ದು ನಮ್ಮದೇ. ನಾನು ಹೇಳ್ತಾ ಇದ್ದೀನಿ ಕೇಳಿ, ಮೆಡಿಕಲ್ಗೆ ಯಾರು ಹೋಗ್ತಾ ಇದ್ದೀರಾ, ಕಲರ್ ವಿಷನ್ ಟೆಸ್ಟ್ ನಿಮಗೆ ತುಂಬಾನೇ ಪ್ರಾಬ್ಲಮ್ ಇತ್ತು, ನನಗೇನು ಕಾಣ್ತಾ ಇಲ್ಲ ಅಂದ್ರೆ ಮಾತ್ರ ನಿಮಗೆ ಫೇಲ್ ಮಾಡ್ತಾರೆ. ನಿಮ್ಮ ನಿಮ್ಗೆ ರೀ ಮೆಡಿಕಲ್ಗೆ ಹೋದ್ರೆ ಅಲ್ಲಿ ನೀವು ಹೇಳಿದ್ರೆ ಪಾಸ್ ಮಾಡ್ತಾರೆ. ಇಲ್ಲ ನನಗೊಂದು ಸಿಕ್ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಮಾತ್ರ ಕಲರ್ ವಿಷನ್ ಟೆಸ್ಟ್ ಪ್ರಾಬ್ಲಮ್ ಇದೆ ಅಂದರೆ ಮಾತ್ರ ಏನೋ ಆಗಬಹುದು, ಪಾಸ್ ಆಗ್ಬೋದು ಅನ್ನೋದು ಸರಿ. ಸದ್ಯಕ್ಕೆ ನಂದು ರೀ ಮೆಡಿಕಲ್ನ ಬರೆದಿದ್ದಾರೆ, ಪಾಸ್ ಆಗುತ್ತೋ ಫೇಲ್ ಆಗುತ್ತೋ ಗೊತ್ತಿಲ್ಲ. ಫೇಲ್ ಆದರೆ ನನಗೇನು ಸೋಲು ಇದೇನು ಹೊಸದಲ್ಲ, ನಾನೇನು ಸುಮಾರು ಸಾರಿ ಸೋತಿದ್ದೀನಿ. ನಾನು ಇವತ್ತೇ ಮೊದಲು ಮೊದಲು ಆರ್ಮಿ ಇತ್ತು, ಆರ್ಮಿಲಿ ಅಲ್ಲಿ ಕಲರ್ ಫೇಲ್ ಆಗಿತ್ತು. ಮತ್ತು ಇದು ಅಗ್ನಿವೀರ್ ಭರ್ತಿ ಇತ್ತು, ಅಲ್ಲಿ ಕೂಡ ಫೇಲ್ ಆಗಿತ್ತು. ನನಗೇನು ಸೋಲು ಹೊಸದಲ್ಲ, ಸುಮಾರು ಸಾರಿ ಸೋತಿದ್ದೀನಿ. ಇದು ಒಂದು ಸೋಲು, ಸೋತ್ರೆ ಗೆಲ್ತೀನಿ ಅನ್ನೊಂದು ಭರವಸೆ ಇದೆ. ನೋಡಬೇಕು ರೀ ಮೆಡಿಕಲ್ ಏನಾದರೂ ಪಾಸ್ ಮಾಡಕ್ಕೆ. ಯಾಕಂದ್ರೆ ನಂಗೆ ಪ್ಲೇಟ್ಗಳು ಚೆನ್ನಾಗಿ ಕಾಣ್ತಾ ಇದ್ದಾವೆ, ನಂಬರ್ಸ್ ಕೂಡ ಚೆನ್ನಾಗಿ ಕಾಣ್ತಾ ಇದ್ದಾವೆ. ಒಂದೆರಡು ಮಿಸ್ಟೇಕ್ ಆಗ್ತಾ ಇದಪ್ಪ. ಏನು ಎಲ್ಲ ಮೂವತ್ತು ಆರು ಮೂವತ್ನಾಲ್ಕು ಪ್ಲೇಟ್ ಹೇಳಿದ್ರು ಕೂಡ ಒಂದ್ ಎರಡು ಪ್ಲೇಟ್ ಹೇಳಿಲ್ಲ ಅಂದ್ರೆ ಫೇಲ್ ಮಾಡ್ತಂದ್ರೆ ಏನು ಮಾಡಕ್ ಸಾಧ್ಯ ಇದೆ ಹೇಳಿ ನಮ್ಮ ಕಡೆ? ಅದು ಹೆರಿಡಿಟಿ ಪ್ರಾಬ್ಲಮ್ಮು. ಇನ್ನೊಂದು, ನೀವು ಯಾವುದೇ ಹಾಸ್ಪಿಟಲಿಗೆ ಹೋದ್ರೆ, ನೀವು ಜಗತ್ತಲ್ಲಿ ಯಾವ ಹಾಸ್ಪಿಟಲಿಗೆ ಹೋದ್ರೂ ಕೂಡ ಕಲರ್ ವಿಷನ್ ಟೆಸ್ಟ್ಗೆ ಯಾವುದೇ ಏನು ಟ್ರೀಟ್ಮೆಂಟೇ ಇಲ್ಲ. ನೀವೆಲ್ಲೋ ದೊಡ್ಡ I specialist ಕಡೆ ಹೋಗ್ತೀನಿ, ನನ್ನ ಕಲರ್ ವಿಷನ್ ಟೆಸ್ಟ್ ಇದೆ ಅಂದ್ರೆ ನಿನ್ನ ಕಣ್ಣು ಇನ್ನೊಂದು ಏನು ಗೊತ್ತಾ, ನಾನು ಅಗರ್ವಾಲ್ ಆಗಿರ್ಬೋದು, ಜೋಶಿ ಕಡೆ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಹೋಗಿದ್ವಿ ಮೂರು ಜನ. ಅಲ್ಲಿ ಅವ್ರು ಹೇಳಿದ್ರು, ನಿಮ್ದು ಇದು ಜಗತ್ತಲ್ಲಿ ನೀವು ಎಲ್ಲಿ ಹೋದ್ರು ಕೂಡ ಟ್ರೀಟ್ಮೆಂಟ್ ಇಲ್ಲೇ ಇಲ್ಲ ಅದಕ್ಕೆ. ನೀವು ಬೇಕಾದ್ರೆ ಗೂಗಲ್ ಸರ್ಚ್ ಮಾಡ್ಕೊಂಡು ನೋಡ್ಕೊಳ್ಳಿ, ಕಲರ್ ವಿಷನ್ ಟೆಸ್ಟ್ಗೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಇರೋದಿಲ್ಲ. ಅಕಸ್ಮಾತ್ ನಿಮಗೆ ನಾನು ಇದು ನೌಕರಿ ಮಾಡಲೇಬೇಕು, ನಾನು ಕಲರ್ ವಿಷನ್ ಟೆಸ್ಟ್ ಪಾಸ್ ಆಗಲೇಬೇಕು ಅಂತಂದ್ರೆ, ಯಾರ್ದು ಕಲರ್ ವಿಷನ್ ಟೆಸ್ಟ್ ಅಂದ್ರೆ ಪ್ರಾಬ್ಲಮ್ ಇರೋದಿಲ್ಲ, ಅವ್ರ ಕಣ್ಣನ್ನ ತೆಗೆದು ನೀವು ಹಾಕ್ಕೊಳ್ಬೇಕು. ಇದು ಯಾರಿಗೆ ಬೇಕು ಸ್ವಾಮಿ ಇಷ್ಟೆಲ್ಲ ಮಾಡೋದು? ಅವ್ರ ಕಣ್ ತಗೊಂಡು ನಾವು ಹಾಕೊಂಡು ಈ ನೌಕರಿ ಬರೋಂಥದ್ದು ಏನಿದೆ? ಆ ಥರ ಯಾರು ಮಾಡಲ್ಲ. ಆದ್ರೆ ನಿಮ್ಗೆ ಸೊಲ್ಯೂಷನ್ ಅಂದ್ರೆ ಅದು ಒಂದು ಮಾತ್ರ ಆ ಥರ ಇರುತ್ತೆ. ಆ್ಯಂಡ್ ಪ್ರಾಕ್ಟೀಸ್ ಮಾಡಬೇಕು. ಕೆಲವೊಬ್ರು ಕಾಣ್ತೇನೆ, ಕೆಲವೊಬ್ರು ಕಾಣೋದಿಲ್ಲ. ಸೊ ಈ ರೀತಿ ಇದೆ ಕಲರ್ ವಿಷನ್ ಟೆಸ್ಟ್ ಯಾರಾದ್ರೂ ಇತ್ತಪ್ಪ ಅಂತಂದ್ರೆ ಅವರಿಗೆ ಅದು ಟ್ರೀಟ್ಮೆಂಟ್ ಇಲ್ಲ, ಭಾಳ ತಲೆ ಕೆಡಿಸ್ಕೊಳಕ್ಕೇನು ಹೋಗ್ಬೇಡ್ರಿ. ಇನ್ನು ನಿನ್ನೆ ಅಷ್ಟೇ ನಮ್ಮದು ಈ ಪೂರಾ ಬಾಡಿ ಎಲ್ಲ ಮೆಡಿಕಲ್ ಎಲ್ಲ ಮುಗೀತು. ಆ್ಯಂಡ್ ಫೈಲ್ಸ್ ಪ್ರಾಬ್ಲಮ್ ಇರೋರಿಗೆ External haemorrhoids and internal haemorrhoids ಅಂತ ಹೇಳಿರುತ್ತೆ. ನಿಮ್ಗೇನಾದರೂ ಅದು ಪ್ರಾಬ್ಲಮ್ ಇದ್ದರೆ, ಇಂಟರ್ನಲ್ ಹೆಮ್ರಾಯ್ಡ್ಸ್ ಅಂದರೆ ನೀವು ಒಳಗಡೆಯಿಂದ ಅದು ಮೊಳಕೆ ಆಗಿರ್ಬೋದು, ಇನ್ನು ಬ್ಲಡ್ ಬರ್ತಾ ಇರೋದಾಗಿರ್ಬೋದು. ಫೈಲ್ಸ್ ಚೆಕ್ ಮಾಡಿದರೆ ಒಂದೊಂದು ಗ್ರೂಪ್ಗೆ ಫೈಲ್ಸ್ ಚೆಕ್ ಮಾಡಿದ್ದಾರೆ, ಇನ್ನೊಂದು ಫೈಲ್ಸ್ ಇನ್ನೊಂದು ಗ್ರೂಪಿಗೆ ಫೈಲ್ಸನ್ನು ಚೆಕ್ ಮಾಡಿದಿಲ್ಲ, ಹೌದಾ? ನಿಮ್ಮದು ಪ್ರೈವೇಟ್ ಪಾರ್ಟ್ಸ್ಗಳನ್ನ ಎಲ್ಲ ಕೂಡ ಚೆಕ್ ಮಾಡ್ತಾರೆ. ಅಲ್ಲೇನಾದರೂ ಆಪರೇಷನ್ ಆಗಿದೆಯಾ ಅಥವಾ ನಿಮ್ದು ಎರಡು ವೃಷಣಗಳು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತೇಳಿ. ಕೆಲವೊಬ್ರದ್ದು ಒಂದಿರುತ್ತೆ, ಇನ್ನೊಂದು ಕೆಲವೊಬ್ರದ್ದು ಚಿಕ್ಕದು ದೊಡ್ಡದು ಇರುತ್ತೆ. ಸೊ ನಿಮ್ದು ಕರೆಕ್ಟಾಗಿ ವೃಷಣಗಳು ಇದೆಯಾ ಇಲ್ವಾ ಅಂತೇಳಿ ಆ್ಯಂಡ್ ಎಲ್ಲ ಕೂಡ ಕರೆಕ್ಟಾಗಿ ಚೆಕ್ ಮಾಡ್ತಾರೆ. ಆಪರೇಷನ್ ಆಗಿದ್ರೆ ರೀಮೆಡಿಕಲ್ ಬರೆದು ಕೊಡ್ತಾರೆ. ಇನ್ನೊಂದು ಏನು ಗೊತ್ತಾ, ಯಾವ ಪಾಯಿಂಟನ್ನು ಕೂಡ ಡೈರೆಕ್ಟಾಗಿ ಫೇಲ್ ಮಾಡೋದಿಲ್ಲ ಅಲ್ಲಿ, ಎಲ್ಲವೂ ಕೂಡ ರೀಮೆಡಿಕಲ್ ಬರ್ದೇ ಬರೀತಾರೆ. ನಿಮ್ಮ ಕಲರ್ ಬ್ಲೈಂಡ್ನೆಸ್ ಟೆಸ್ಟ್ ಇರಲಿ, ಯಾವುದೇ ಆಪರೇಷನ್ ಆಗಿರಲಿ, ಹಲ್ಲು ಹುಳುಕಿರಲಿ, ಕಣ್ಣು six by six six by nine problem ಇರಲಿ, ಎಲ್ಲವೂ ಕೂಡ ಕಲ್ಲ ರೀಮೆಡಿಕಲ್ನ ಬರೀತಾರೆ. ಯಾರು ಟೆನ್ಷನ್ ತಗೊಳಕ್ಕೆ ಹೋಗಬೇಡಿ. ಸೊ ಇಷ್ಟು ಇರುವಂಥದ್ದು. ಇನ್ನೂ ಯಾರು ಕಮೆಂಟ್ ಮಾಡಿದ್ದೀರಾ ಅವ್ರಿಗೆ ಕಮೆಂಟ್ಗಳಲ್ಲಿ ರಿಪ್ಲೈ ಮಾಡಿ, ಕೆಲವೊಂದಿಷ್ಟು ಜನಕ್ಕೆ ರಿಪ್ಲೈ ಮಾಡಿದ್ದೀನಿ, ಕೆಲವೊಂದಿಷ್ಟಿಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ಬೇರೆ ಮೊಬೈಲಲ್ಲಿ ನಾನು ಕಮೆಂಟ್ಸ್ಗಳನ್ನ ಓದ್ತಾ ಓದ್ತಾ ಒಂದು ವಿಡಿಯೋ ಮಾಡ್ತೀನಿ. ನಿಮ್ಗೆ ಏನೇನು ಸಮಸ್ಯೆಗಳಿದಾವೆ ಎಲ್ಲರೂ ಕೂಡ ನಾನು ಅಲ್ಲೇ ಉತ್ತರ ಕೊಟ್ಬಿಡ್ತೀನಿ. ಯಾಕಂದರೆ ಇಲ್ಲಿ ಮೊಬೈಲ್ದು ಚಾರ್ಜಿಂಗ್ ಸಮಸ್ಯೆ ಆಗುತ್ತೆ ನಮಗೆ, ಚಾರ್ಜ್ ಅಲ್ಲಿ ಜಾಗ ಇಲ್ಲ. ಫಸ್ಟ್ ಡೇಟ್ ರೂಮ್ ಮಾಡಿದ್ವಿ, ಇನ್ನು ಎರಡು ದಿನ ಹೊರಗಡೆ ಮಲ್ಕೊಂಡಿದ್ದೀವಿ. ಮ್ಯಾಟ್ ಇತ್ತು ಮತ್ತೆ ರಗ್ಗಿತ್ತು ಅಂತ ತೊಗೊಂಡು ತೊಗೊಂಡು ನಮಗೆ ಹೊರಗಡೆ ಮಲ್ಕೊಂಡಿದ್ದೀವಿ. ಯಾಕಂದ್ರೆ ರೂಮಿಗೆ ಅಲ್ಲಿ ಮುನ್ನೂರ ಐವತ್ತು ನಾಲ್ಕುನೂರು ರೂಪಾಯಿ ಕೊಡ್ಬೇಕು ಜಸ್ಟ್ ರೂಮ್ ಇರೋದಕ್ಕೆ. ಇನ್ನು ಊಟಕ್ಕೆ ಅಂದ್ರು ಅಂದ್ರೆ ಆರು ಏಳ್ನೂರು ರೂಪಾಯಿ ಹೋಗುತ್ತೆ, ದಿನಕ್ಕೆ ಸಾವಿರ ರೂಪಾಯಿ ಖರ್ಚಾಗುತ್ತೆ. ದಿನ ಸಾವಿರ ರೂಪಾಯಿ, ಮೂರು ದಿನಕ್ಕೆ ಮೂರು ಸಾವಿರ ರೂಪಾಯಿ ಖರ್ಚು ಅದಕ್ಕೆ ಬೇಕು. ಸುಮ್ಮನೆ ಹೊರಗಡೆ ಊಟ ಮಾಡ್ತೀವಿ, ಇನ್ನೆಲ್ಲ ಮಲಗ್ತೀವಿ, ಇನ್ನೆಲ್ಲ ತಿಂತೀವಿ. ಸೊ ಇದು ಆಗ್ತಾ ಇದೆ. ಇನ್ನು ನಾನು ವಿಡಿಯೋ ಮಾಡ್ತಾ ಇರೋದು ಆ ಕಡೆ ಸೆಂಟರ್ ಇದೆ, ಅಲ್ಲಿ ಹೋಗಿ ವಿಡಿಯೋ ಮಾಡೋದಕ್ಕೆ ತುಂಬ ರಿಸ್ಕ್ ಆಗುತ್ತೆ, ವಿಡಿಯೋ ಮಾಡಬೇಡ್ರಿ ಅಂತ ಹೇಳ್ತಾರೆ ಅಲ್ಲಿ. ಅದೇನು ಸ ಆ ಥರ ಏನು ಹೇಳಿಲ್ಲ, ನಿನ್ನೆ ಒಬ್ರು ಅಷ್ಟೇ ಹೇಳಿದ್ರು. ಸುಮ್ಮನೆ ಅಲ್ಲಿ ಯಾಕೆ ರಿಸ್ಕ್ ಅಂತೇಳಿ ನಾನು ಇಲ್ಲಿ ಪಿ ಜಿಗಳಿದ್ವು, ಇಲ್ಲೇ ಒಂದು ಓಣಿಯಲ್ಲಿ ನಾವೆಲ್ಲ ಫ್ರೆಂಡ್ಸ್ ಕೂಡ ಇಲ್ಲೇ ಕುಂತಿದ್ವಿ ಹಾಗೆ. ಅದಕ್ಕೆ ಇಲ್ಲೇ ಒಂದು ವಿಡಿಯೋ ಮಾಡಿದ್ರೆ ಆಯ್ತು ನಿಮ್ಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಅಂತೇಳಿ ವಿಡಿಯೋ ಮಾಡ್ತಾ ಇದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ನೀವೇನು ನಮ್ಗೆ ದುಡ್ಡು ಕೊಡೋದು ಬೇಡ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ. ನೀ ಹೆಂಗೆ ಸಬ್ಸ್ಕ್ರೈಬ್ ಮಾಡ್ಕೊ, ವ್ಯೂಸ್ ಚೆನ್ನಾಗಿ ಬರ್ತಾ ಇದೆ, ಸುಮಾರು ಒಂದು ಹತ್ತು ಸಾವಿರ ಜನ ನೋಡಿದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಮುನ್ನೂರಿಂದ ಮುನ್ನೂರೈವತ್ತು ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೂ ವಿಡಿಯೋ ಮಾಡಿ ಹಾಕಬೇಕು, ನಮ್ಮ ವೀಕ್ಷಕರು ನೋಡ್ತಾ ಇದಾರೆ ಅಂತೇಳಿ ಒಂದು ಖುಷಿ ಆಗುತ್ತೆ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಏನು ಮಾಡೋದು, ಇನ್ಫಾರ್ಮೇಶನ್ ಕೊಡೋದಕ್ಕೆ ನನಗೂ ಅಷ್ಟು ಇಷ್ಟ ಆಗೋದಿಲ್ಲ. ಆ ವ್ಯೂಸ್ ಚೆನ್ನಾಗಿ ಬರ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಳ್ಳಿ ಅಂದ್ರೆ ಹೆಂಗೆ? ದಯವಿಟ್ಟು ಈಗ ಒಂದು ನಾಲ್ಕುನೂರು ಮೇಲೆ ಸಬ್ಸ್ಕ್ರೈಬರ್ ಆಗಿದ್ದೀರಾ, ದಯವಿಟ್ಟು ಇನ್ನೊಂದು ಆರ್ನೂರು ಜನ ಒಂದು ಸಾವಿರ ಸಬ್ಸ್ಕ್ರೈಬರ್ ಆದ್ರೆ ಸಾಕು. ನೆಕ್ಸ್ಟ್ ಅದು ತನ್ ತನ್ನಿಂದ ತಾನೇ ಗ್ರೋ ಆಗುತ್ತೆ. ಯಾಕಂದ್ರೆ ಯೂಟ್ಯೂಬ್ ಪಾಲಿಸಿ ಪ್ರಕಾರ ನಮ್ಮದು ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಲೇಬೇಕು. ಅದು ಇನ್ನೊಂದು ಮೂರು ತಿಂಗಳು ಅಷ್ಟೇ ಇದೆ, ಅದಕ್ಕೆ ಅಷ್ಟರಲ್ಲಿ ನಾನು ಒಂದು ಸಾವಿರ ಸಬ್ಸ್ಕ್ರೈಬರ್ ಮಾಡ್ಬೋದು. ದಯವಿಟ್ಟು ಈಗ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರೆ ನೀವೇ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ರೆ ನನಗೆ ಮತ್ತೊಂದು ಸ್ವಲ್ಪ ಖುಷಿ ಆಗುತ್ತೆ, ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಕೊಡು. ನೆಕ್ಸ್ಟ್ ನಾನು ಬೆಳಗಾವಿ ಟಿ ಎ ರ್ಯಾಲಿಗೆ ಹೋಗ್ತಾ ಇದ್ದೀನಿ.
ಇಲ್ಲಿ ರೀಮೆಡಿಕಲ್ ಮುಗೀತು, ನಾನು ಬೇಗ ಹೋದರೆ ಬೆಳಗಾವಿ ಟಿ ಆರ್ ಅಲ್ಲಿ ಹೋಗ್ತಾ ಇದ್ದೀನಿ, ಮತ್ತೆ ಸಾಧ್ಯ ಆದರೆ ಕೊಲ್ಲಾಪುರ್ಗೂ ಕೂಡ ಹೋಗ್ತಾ ಇದ್ದೀನಿ, ಅಲ್ಲಿ ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿಗೆ ನಮ್ಮದು ಡಿಫೆನ್ಸ್ ಆಸ್ಪಿ ಆಸ್ಪಿರೆಂಟ್ಸ್ ಭಾಳ ಜನ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ, ಆ್ಯಂಡ್ ಕಮೆಂಟ್ಸ್ ಕೂಡ ಚೆನ್ನಾಗಿ ಮಾಡಿದ್ರೆ ಭಾಳ ಖುಷಿ ಆಯಿತು. ಇನ್ನು ಬೆಳಗಾವಿ ಟಿ ಏರಿಯಲ್ಲಿ ಆಗಿರ್ಬೋದು, ಕೊಲ್ಲಾಪುರ ಟಿ ಏರಿಯಲ್ಲಿ ಆಗಿರ್ಬೋದು, ಎಲ್ಲ ಕೂಡ ಇನ್ಫಾರ್ಮೇಷನ್ ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನು ಏನಾದರೂ ರೀಮೆಡಿಕಲಲ್ಲಿ ಬರೆದ್ರೆ ಯಾವ ರೀತಿಯಾಗಿ ರೀಮೆಡಿಕಲ್ ಇದೆ ಎಲ್ಲ ಕೂಡ ಎಲ್ಲಿ ಎಲ್ಲಿ ರೀಮೆಡಿಕಲ್ನ ಎಲ್ಲಿ ಕೊಡ್ತಾ ಇದ್ದಾರೆ ಫುಲ್ ಮಾಹಿತಿಯನ್ನು ಹೇಳ್ತೀನಿ. ಓಕೆ, ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಇಷ್ಟು ಇವತ್ತಿನ ಮಾಹಿತಿ ಇತ್ತು. ಇನ್ನೂ ಏನಾದರೂ ನಮಗೆ ಹೇಳಬೇಕಂತ ಅನಿಸಿದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಏನಾದರೂ ಕೇಳಿದರೆ ಅದಕ್ಕೆ ನಾನು ಉತ್ತರವನ್ನು ಕೊಡ್ತೀನಿ. Okay, thank you, bye bye ಎಲ್ಲರಿಗೂ.